ಅಂತ ಅಣ್ಣ, ಗುತ್ಲು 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 ಬಂದವನೇ ನಾನು ರಾಮೇಣ ಅನ್ಕಂಡೆ ಕಾಮಿಡಿ ಮಾಡ್ತಾನೆ ಅಂತ.
ಏಯ್ ಇಲ್ಲ ಇಲ್ಲ ಇಲ್ಲ, ಗುತ್ಲಲ್ಲಿದ್ದೀರಾ?
ವಿನೋದಣ್ಣ, ವಿನೋದಣ್ಣ ಅಲ್ವಾ?
ಹಾಂ ಹಾಂ ಹೌದೌದು,
ಹಾ, ಇಲ್ಲಿ ಗುತ್ಲು ಗುತ್ಲು ಬಂದಿದ್ರಿ.
ಗುತ್ಲಲ್ಲಿ ಎಲ್ಲಿ ಅಣ್ಣ?
ಇಲ್ಲಿ ಒಯ್ತಾ ಇವಾಗ ಚರ್ಚ್ ಮುಂಭಾಗದಲ್ಲಿ ಒಯ್ತಾ ಇದೀನಿ ಡೌನ್ ಅಲ್ಲಿ.
ಅಲ್ಲೇ ಇದ್ದೀರಾ?
ಹಾ.
ಹಾಂ ಸರಿ, ಅಲ್ಲೆಲ್ಲರೂ ಒಂದು ಕಡೆ ಸೈಡ್ಗೆ ಹಾಕೊಳ್ಳಿ, ಬರ್ತೀನಿ.
ಹಾ, ಬನ್ನಿ ಬನ್ನಿ, ಇಲ್ಲೇ ಸಿಗ್ತೀರಿ ಬನ್ನಿ.
ಓಕೆ. ಎಲ್ಲ ಪಕ್ಷಿಗಳು, ಎಲ್ಲ ಗಿಡ ಮರಗಳು ತನ್ನ ತಾನು ಸಾಕೋಬೇಕು ಅಂತ ಹೋರಾಟ ಮಾಡ್ತಾ ಇರ್ತವೆ. ಹಂಗೆ ಮನುಷ್ಯನೂ ಕೂಡ. ನಂದೇ ಈ ರೀತಿಯಾದ ಒಂದಷ್ಟು ಕೆಲಸಗಳನ್ನ ಮಾಡಿಕೊಂಡು ನಾನು ಬದುಕೋಕೆ ಹೋರಾಟ ಮಾಡ್ತಾಯಿದ್ದೀನಿ. ಇನ್ನೊಬ್ಬ ಅವನ ಕೆಲಸ ಮಾಡ್ಕೊಂಡು ಅಲ್ಲಿ ಹೋರಾಟ ಮಾಡ್ತಾ ಇರ್ತಾನೆ, ಬದುಕ್ತಾನೆ. ಕೆಲವೊಂದಷ್ಟು ಜನ ಮಾತ್ರ ಏನೋ ಒಂದು ಅವ್ರಿಗೆ ಸುಲಭವಾಗಿ ಸಿಕ್ಬಿಟ್ಟಿರುತ್ತೆ, ಹೋರಾಟ ಮಾಡಲ್ಲ, ಆರಾಮಾಗಿ ಜೀವನ ಮಾಡ್ತಾ ಇರ್ತಾರೆ. ಅವ್ರಿಗೆ ಜೀವನದ ಬೆಲೆ ಗೊತ್ತಿರಲ್ಲ. ಮತ್ತು ಇವ್ರನ್ನೇ ಮಾತಾಡ್ಸೋಕೆ ಬಂದಿದ್ದು ಇವತ್ತು, ಬೈರೇಗೌಡರು ಅಂತ ಮೊನ್ನೆ ನೋಡಿದೆ ಅಂದಲ್ಲ ಇವರೇ. ಶೋರೂಮಿಂದ ಹೊರಡೋಣ, ಹೊರಡ್ತಾ ಹೊರಡ್ತಾ ನಿಮ್ಮ ಹತ್ರ ಏನೋ ಮಾತಾಡಬೇಕು ಅಂತ ಅಂದ್ಕೊಂಡೆ. ಅದು ಏನು ಮಾತಾಡಬೇಕು ಅಂತಂದರೆ ಹೇಳ್ತೀನಿ ಬನ್ನಿ. ಗಾಡಿ ಓಡಿಸ್ತಾ ಓಡಿಸ್ತಾ ಹಾಗೆ ನಿಂತ್ಕೊಂಡು ಮಾತಾಡಬೇಕು ಅಂತಂದರೆ ನಮ್ಗೆ ಯಾಕೋ ಆಗಲ್ಲ ಗುರು. ಗಾಡಿ ಓಡಿಸ್ಕೊಂಡು ಮಾತಾಡಿದ್ರೇ ಮಾತಾಡ್ದಂಗೆ ಆಗೋದು. ನಿಂತ್ಕಿಂತ ಮಾತಾಡೋ ಅಭ್ಯಾಸನೇ ಇಲ್ಲ. ನಿಂತು ಮಾತಾಡೋಕ್ಕಾಗಲ್ಲ ಅಂತ ಅಂತೀನಿ ಅಂತಂದರೆ ಏನು ಗುರು, ಆ ಬೈಕ್ ಮೇಲೆ ಕೂತ್ಮೇಲೆ ಈ ಬೈಕು ಕುಳ್ಳ ಅಂತ ಅನ್ನಿಸ್ತೈತೆ ನನಗೆ. ಸ್ವಲ್ಪ ಅಡ್ಜಸ್ಟ್ ಆಗ್ಬಿಡುತ್ತೆ. ಅದು ಹಿಂಗೈತೆ ಗುರು, ನನ್ನ ಗಾಡಿ ಹಿಂಗೈತೆ, ಏನು ಮಾಡಲಿ? ನಿಂತು ಯಾಕೆ ಮಾತಾಡೋಕ್ಕಾಗಲ್ಲ ಅಂತಂದರೆ ಹೆಲ್ಮೆಟ್ ವೈಸರ್ನ ಕ್ಲೋಸ್ ಮಾಡ್ತೀವಲ್ವಾ, ಗಾಳಿ ಆಡಲ್ಲ. ಗಾಳಿ ಆಡದಿದ್ದಾಗ ಮಾತಾಡೋಕ್ಕೆ ಹಿಂಸೆ ಆಗ್ಬಿಡುತ್ತೆ. ಇವನು ಯಾರು ನೋಡ್ಕೊಬಾ ಅಂದರೆ ಆ ಕಡೆ ನೋಡ್ಕೊ ಬರ್ತಾವನೆ. ಗಾಡಿ ಓಡಿಸ್ತಾ ಇದ್ರೆ ಗಾಳಿ ಎಲ್ಲರೂ ಸುಯ್ ಸುಯ್ ಅಂತ ಹೋಗ್ತಾ ಇರುತ್ತೆ. ಅವಾಗ ಮಾತಾಡೋಕ್ಕೇನೋ ಎನರ್ಜಿ, ನಿಂತಾಗ ಮಾತಾಡೋಕ್ಕಾಗಲ್ಲ. ಮತ್ತು ಇನ್ನೊಂದು ಏನು ಮಾತಾಡಬೇಕು ಅಂತಂದರೆ, ಜೀವನ ಎಲ್ರಿಗೂ ಒಂದೇ ರೀತಿ ಇರೋದಿಲ್ಲ. ನಾನು ನೆನ್ನೆ ಒಂದು ಇವೆಲ್ಲ ವೀಡಿಯೋದಲ್ಲೂ ನೋಡ್ತಾ ಇರ್ತೀರ ನೀವು, ಸೋಷಿಯಲ್ ಮೀಡಿಯಾದಲ್ಲೂ ಅಲ್ಲಿ ಇಲ್ಲಿ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಬರ್ತಾ ಇರ್ತವೆ. ಎಲ್ಲ ಕೂಡ ಒಬ್ಬೊಬ್ರು ಜೀವನ ಒಂದೊಂದು ಥರ ಇರುತ್ತೆ. ಒಬ್ಬೊಬ್ರದ್ದು ತುಂಬ ಲ್ಯಾವಿಶ್ ಜೀವನ. ಅವ್ರು ತುಂಬ ಅವ್ರೇನೋ ಯೋಚನೆ ಮಾಡೋಂಗಿಲ್ಲ. ಈಗ ನಾನು ಆ ಬೈಕ್ ತೊಗೋಬೇಕು, ಆ ಕಾರ್ ತೊಗೋಬೇಕು ಅಂದರೆ ಅವ್ರ ಹತ್ರ ದುಡ್ಡಿರುತ್ತೆ, ತೊಗೊಬಿಡ್ತಾರೆ. ಅದು ಅವ್ರು ಸಂಪಾದನೆ ಮಾಡಿದ್ದ, ಬೇರೆಯವ್ರು ಸಂಪಾದನೆ ಮಾಡಿದ್ದ ಅದು ಗೊತ್ತಿಲ್ಲ, ಅವರಪ್ಪ ಸಂಪಾದನೆ ಮಾಡಿದ್ದ, ಅವ್ರ ತಾತ ಸಂಪಾದನೆ ಮಾಡಿದ್ದ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವ್ರು ತೊಗೊತಾರೆ. ಓಕೆ, ಈ ಥರ ಒಬ್ರದ್ದು ಒಂದು ಜೀವನ ಇರುತ್ತೆ. ಇನ್ನೂ ಒಬ್ರು ಜೀವನ ಹೆಂಗಿರುತ್ತೆ ಅಂತಂದರೆ, ನನಗೆ ಜೀವನ ಮಾಡೋಕ್ಕೆ ತುಂಬ ಅನುಕೂಲಗಳಿದ್ದಾವೆ, ಮತ್ತು ನಾನು ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀನಿ, ಏನು ತೊಗೋಬೇಕು ಅಂತೀನೋ ಅದನ್ನು ತೊಗೊಳಕ್ಕೆ ನನ್ನ ಹತ್ರ ದುಡ್ಡಿರಲ್ಲ ಆ ಕ್ಷಣಕ್ಕೆ. ಆ ಒಂದು ಆಸೆನ ಪೂರೈಸ್ಕೊಳ್ಳೋಕೆ ನಾನೊಂದು ಸ್ವಲ್ಪ ದುಡಿದು ಕಷ್ಟಪಟ್ಟು ತೊಗೋತೀನಿ ಅನ್ನೋ ಒಂದು ವರ್ಗ ಇರುತ್ತೆ.
ಆ ಥರ ವರ್ಗಕ್ಕೆ ನಾವು ಸೇರಿರುವಂಥದ್ದು. ನನಗೆ ನೋಡಿದ ತಕ್ಷಣ ಇದನ್ನು ತೊಗೋಬೇಕು ಅದನ್ನು ತೊಗೋಬೇಕು ಅಂತ ಅನ್ಸಿದ್ರು ನನ್ನ ಹತ್ರ ದುಡ್ಡಿರಲ್ಲ ಅವೆಲ್ಲ ತೊಗೊಳಕ್ಕೆ. ಓಕೆ, ಇದು ನನ್ನ ಒಂದು ಜೀವನ. ನಮ್ಮ ಥರ ಜೀವನ ತುಂಬ ಜನ ಜೀವಿಸ್ತಾ ಇರ್ತಾರೆ. ಇನ್ನೂ ಒಂದು ಕ್ಯಾಟಗರಿ ಇರುತ್ತೆ ಗುರು, ಅವರು ಕಷ್ಟಪಡ್ತಾ ಇರ್ತಾರೆ, ದುಡ್ಡಿರಲ್ಲ, ಅವ್ರ ಕೈಲಿ ಆಗೋದಿಲ್ಲ. ಜೀವನ ಮಾಡೋಕ್ಕೆ ಆಸೆ ಇರುತ್ತೆ, ಕೆಲಸ ಮಾಡೋಕ್ಕೆ ಶಕ್ತಿ ಇರಲ್ಲ ಅವ್ರ ಹತ್ರ. ಕೆಲಸ ಮಾಡೋಕ್ಕೆ ಕೆಲಸ ಮಾಡಬೇಕು ಅನ್ನಿಸ್ತಾ ಇರುತ್ತೆ, ಆದರೆ ಶಕ್ತಿ ಇರಲ್ಲ. ಆದರೂ ಅವರು ದುಡಿಬೇಕು ಅನಿವಾರ್ಯ, ದುಡಿತಾ ಇರ್ತಾರೆ. ಕೈಲಾಗದೇ ಇದ್ದರೂ ಕಷ್ಟಪಟ್ಕೊಂಡು ದುಡ್ಕೊಂಡು ಜೀವನ ಮಾಡ್ತಾ ಇರ್ತಾರೆ, ಯಾಕಂದರೆ ಜೀವನ ಮಾಡಲೇಬೇಕು ಅಂಥದ್ದು. ನೆನ್ನೆ ಒಂದು ಇಲ್ಲಿ ಹೋಗ್ತಾ ನೋಡಿದೆ ಗಾಡೀಲಿ, ಅವ್ರು ಎಲ್ಲಿದ್ದಾರೋ ಗೊತ್ತಿಲ್ಲ ಈಗ, ಅವ್ರನ್ನ ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ. ಒಂದಷ್ಟು ಜನ ಗೊತ್ತಾಗುತ್ತೆ ಸುಮ್ಮನೆ ಕೂತಿರ್ತಾರೆ, ಸುಮ್ಮನೆ ಕೂತಿರ್ತಾರೆ ಅಂತ ನಾನು ಹೇಳಲ್ಲ, ಅವ್ರ ಮೈಂಡಲ್ಲಿ ಏನಿರುತ್ತೋ ಗೊತ್ತಿಲ್ಲ, ಇವ್ರ ಜೀವನ ಹಿಂಗೂ ಇರುತ್ತೆ ಅಂತ ತೋರಿಸ್ಕೊಡೋದಕ್ಕಷ್ಟೇ ಈ ವಿಡಿಯೋ. ಒಬ್ಬೊಬ್ರ ಜೀವನ ಒಂದೊಂದು ಥರ, ನನ್ನ ಜೀವನ ಎಷ್ಟು ಸುಖವಾಗಿದೆ, ನಾನೆಷ್ಟು ಅದೃಷ್ಟಶಾಲಿ ಅಂತ ತಿಳ್ಕೊಳಕ್ಕೆ ಈ ವಿಡಿಯೋ. ಯಾಕಂದರೆ ಅವ್ನು ಬಂದು ಫುಟ್ಪಾತಿಗೆ ಬಂದು ಈ ರೀತಿ ಕಷ್ಟಪಡ್ತಲ್ವಲ್ಲ, ಅಲ್ಲವ್ರಿಲ್ಲ ಅಂತಂದರೆ ಅವ್ರ ಫೋನ್ ನಂಬರ್ ತೊಗೊಂಡಿದ್ದೀನಿ, ಮಾಡ್ಕೊಂಡು ಎಲ್ಲಿದ್ದಾರೋ ಅಲ್ಲಿಗೆ ಹೋಗೋಣ, ಮೊದಲು ಅಲ್ಲಿ ನೋಡ್ಬಿಡೋಣ. ಇದು ಆಸ್ಪತ್ರೆ ರೋಡು, ಮಂಡ್ಯ ಗೌರ್ಮೆಂಟ್ ಆಸ್ಪತ್ರೆ ರೋಡು. ಹಾಂ, ಇದೇ ಜಾಗದಲ್ಲಿದ್ದರು, ಆದರೆ ಇವತ್ತಿಲ್ಲ, ಮುಂದೆ ಇರ್ತಾರಂತೆ, ಬನ್ನಿ. ಎಲ್ಲೂ ಇಲ್ವಲ್ಲ ಗುರು, ಫೋನ್ ಮಾಡ್ಬಿಡೋಣ ಅವ್ರಿಗೆ. ಹಲೋ ಗೌಡ್ರೆ,
ಅಣ್ಣ
ಎಲ್ಲಿದ್ದೀರಾ?
ಇಲ್ಲೇ ಇದ್ದೀನಿ,
ಎಲ್ಲಿ?
ಈ ಕಡೆ ದೊಡ್ಡ ಇದ್ರ ಸೈಡು, ಈ ರೈಲ್ವೆ ಸ್ಟೇಷನ್ ಕಡೆ.
ಯಾವ್ದ್ರ ಸೈಡ್ ಹೇಳಿ? ರೈಲ್ವೆ ಸ್ಟೇಷನ್ ರೋಡು ಅಲ್ಲೆಲ್ಲಿ ಹೇಳಿ?
ಗುತ್ಲು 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 ಬಂದವನೇ ನಾನು, ರಾಮೇಣ ಅನ್ಕಂಡೆ ಕಾಮಿಡಿ ಮಾಡ್ತಾನೆ ಅಂತ.
ಏಯ್ ಇಲ್ಲ ಇಲ್ಲ ಇಲ್ಲ, ಗುತ್ಲಲ್ಲಿದ್ದೀರಾ?
ವಿನೋದಣ್ಣ ವಿನೋದಣ್ಣ ಅಲ್ವಾ?
ಹಾಂ ಹಾಂ ಹೌದೌದು,
ಹಾ, ಇಲ್ಲಿ ಗುತ್ಲು ಗುತ್ಲು ಬಂದಿದ್ರಿ.
ಗುತ್ಲಲ್ಲಿ ಎಲ್ಲಿ ಅಣ್ಣ?
ಇಲ್ಲಿ ಹೋಯ್ತಾ ಇವಾಗ ಚರ್ಚ್ ಮುಂಭಾಗದಲ್ಲಿ ಹೋಯ್ತಾ ಇದೀನಿ ಡೌನ್ ಅಲ್ಲಿ.
ಅಲ್ಲೇ ಇದ್ದೀರಾ?
ಹಾ
ಹಾಂ ಸರಿ, ಅಲ್ಲೆಲ್ಲಾರು ಒಂದು ಕಡೆ ಸೈಡ್ಗೆ ಹಾಕೊಳ್ಳಿ, ಬರ್ತೀನಿ.
ಹಾ, ಬನ್ನಿ ಬನ್ನಿ, ಇಲ್ಲೇ ಸಿಗ್ತೀರಿ ಬನ್ನಿ.
ಓಕೆ. ಬಾಗುರು ಅವ್ರು ಇವತ್ತು ಈ ರೋಡಲ್ಲೇ ಹಾಕಿಲ್ಲ ಅಂಗಡಿನ, ಪಕ್ಕದ ರೋಡು ಅಂದರೆ ಇನ್ನೊಂದು ಸ್ವಲ್ಪ ದೂರ ಹಾಕಿದ್ದಾರೆ, ಗುತ್ಲು ರೋಡು ಅಂತ ಮಂಡ್ಯದಲ್ಲಿ. ಈಗ ಚರ್ಚ್ ಹತ್ರ ಹೋಗ್ತಾ ಇದ್ದೀನಿ ಬನ್ನಿ ಅಂತಂದರು, ಹೋಗೋಣ ಬನ್ನಿ.
ಬಾರೋ ಬಾರೋ ಬಾರೋ, ಹೊಡೆದೇ ಬಿಡೋ. ಈ ಭೂಮಿ ಮೇಲೆ ಯಾವುದೇ ಪ್ರಾಣಿ ನೋಡಿ ನೀವು, ಎಲ್ಲರೂ ಅವರವರ ಕರ್ತವ್ಯ ಅವರವರ ಕರ್ಮ ಮಾಡಲೇಬೇಕು. ಅವ್ರವ್ರ ಕರ್ಮ ಮಾಡಿ ಅವ್ರವ್ರ ಊಟ ಮಾಡಬೇಕು. ಅವ್ರವ್ರ ಕೆಲಸ ಮಾಡಿದ್ರೆ ಅವ್ರವ್ರಿಗೆ ಊಟ ಸಿಗುತ್ತೆ. ಕಾಡಲ್ಲಿ ಒಂದು ಹುಲಿ ಇತ್ತು, ಆ ಹುಲಿ ಬೇಟೆ ಆಡಲೇಬೇಕು. ಬೇಟೆ ಆಡಿ, ಅದು ಏನು ಬೇಟೆ ಆಡೋ ಸುಲಭನಾ? ತನ್ನ ಪಾರ್ಟಿಸಿಪೆಂಟ್ ಏನಿರುತ್ತೆ ಅದು ತಾನೇನು ಬೇಟೆ ಆಡಬೇಕು ಅಂತ ಅಂದ್ಕೊಂಡಿರುತ್ತೆ, ಅದು ಎಷ್ಟು ಸ್ಪೀಡಲ್ಲಿ ಓಡುತ್ತೋ ಅಷ್ಟು ಸ್ಪೀಡಲ್ಲಿ ಓಡಿ ಅದಕ್ಕಿಂತ ಸ್ಪೀಡಲ್ಲಿ ಹೋಗಿ ಹಿಡಿಬೇಕು. ಹಂಗಾದ್ರೆ ಮಾತ್ರ ಅದು ಕೂಟ. ಅದ್ರ ಕೆಲಸ ಅದ್ರ ಕರ್ಮ ಮಾಡಿಲ್ಲ ಅಂದರೆ ಅದು ಕೂಟ ಇಲ್ಲ, ಸಾಯ್ಬೇಕಾಗತ್ತೆ. ಜಗತ್ತಿನ ಎಲ್ಲ ಪ್ರಾಣಿಗಳು, ಎಲ್ಲ ಪಕ್ಷಿಗಳು, ಎಲ್ಲ ಗಿಡ ಮರಗಳು ತನ್ನ ತಾನು ಸಾಕೋಬೇಕು ಅಂತ ಹೋರಾಟ ಮಾಡ್ತಾ ಇರ್ತವೆ. ಹಂಗೆ ಮನುಷ್ಯನೂ ಕೂಡ ಹೋರಾಟ ಮಾಡ್ತಾ ಇರ್ತಾನೆ, ಹೋರಾಟ ಮಾಡ್ತಾ ಇರ್ತಾನೆ ತಾನು ಬದುಕಬೇಕು ಅಂತ. ನಾವೆಲ್ಲ ನೋಡ್ತಾ ಇದ್ದೀವಲ್ಲ, ನಾನು ಕೂಡ ಹೋರಾಟ ಮಾಡ್ತಾ ಇದ್ದೀನಿ. ನಾನು ನಂದೇ ಈ ರೀತಿಯಾದ ಒಂದಷ್ಟು ಕೆಲಸಗಳನ್ನ ಮಾಡಿಕೊಂಡು ನಾನು ಬದುಕೋಕೆ ಹೋರಾಟ ಮಾಡ್ತಾ ಇದ್ದೀನಿ. ಇನ್ನೊಬ್ಬ ಅವನ ಕೆಲಸ ಮಾಡ್ಕೊಂಡು ಅಲ್ಲಿ ಹೋರಾಟ ಮಾಡ್ತಾ ಇರ್ತಾನೆ, ಬದುಕ್ತಾನೆ. ಕೆಲವೊಂದಷ್ಟು ಜನ ಮಾತ್ರ ಏನೋ ಒಂದು ಅವ್ರಿಗೆ ಸುಲಭವಾಗಿ ಸಿಕ್ಬಿಟ್ಟಿರುತ್ತೆ, ಹೋರಾಟ ಮಾಡಲ್ಲ, ಆರಾಮಾಗಿ ಜೀವನ ಮಾಡ್ತಾ ಇರ್ತಾರೆ. ಅವ್ರಿಗೆ ಜೀವನದ ಬೆಲೆ ಗೊತ್ತಿರಲ್ಲ. ಮತ್ತು ಒಂದಷ್ಟು ಕೆಳ ಮಧ್ಯಮ ವರ್ಗದಲ್ಲಿರ್ತಾರಲ್ಲ, ಆ ಜನಗಳ ಬೆಲೆನೂ ಗೊತ್ತಿರಲ್ಲ ಅವ್ರಿಗೆ. ಬನ್ನಿ, ಇಲ್ಲೆಲ್ಲ ಇರ್ತಾರೆ, ಅವ್ರಿಗೆಲ್ಲ ಇದೆಲ್ಲ ಒಂದು ಗೊತ್ತಾಗಲಿ, ಜೀವನ ಹೆಂಗೆ ಮಾಡ್ತಾರೆ ಗುರು, ಹೆಂಗೆ ಹೆಂಗೆ ಮಾಡ್ತಾರೆ ಅಂತ. ಗೌಡ್ರೆ,
ನಾನು ರಾಮೇಣ ಅಂದ್ಬಿಟ್ಟು ಆವಾಗ ಗೊತ್ತೇ ಆಗಿಲ್ಲ.
ಹಾಂ, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆಯಲ್ಲ, ಚೆನ್ನಾಗಿದೆ.
ಕೈ ಕೊಡಿ.
ನೀವು ಚೆನ್ನಾಗಿದ್ದೀರಾ? ಬನ್ನಿ, ಕಾಫಿನಾರು ಕುಡೀರಿ.
ಹ್ಞೂ, ಚೆನ್ನಾಗಿ. ಕಾಫಿ ಏನು ಬೇಡ ಕೊಡ್ರೆ. ಮತ್ತೆ ಎಲ್ಲಿ ನಿಲ್ಲಿಸ್ತೀರಾ ಇವತ್ತು?
ಏಕಾಲು ಹೋಗಿ ಹಿಂಗೆ ಬಂದ್ಬಿಡೋದು.
ಹಾಂ, ಓ ಇವತ್ತು ವಾಕ?
ಹೋಗ್ತಾ ಇದ್ದೀನಿ ಥಿಯೇಟ್ರು.
ಇವತ್ತು ಅಲ್ಲ, ವಾಕು ನಿಂತ್ಕೊಳ್ಳಲ್ಲ ಏಕೆ?
ಹಾಂ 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 ನಿಂತ್ಕೊಳ್ಳಲ್ಲ. ಈ ಸುಮ್ಮನೆ ಒಂದೇ ತವ ಆದರೆ ಬೇಗ ಖಾಲಿ ಹೋಗಲ್ಲ ಅಂದ್ಬಿಟ್ಟು ಏಕಾಲು ಹಿಂಗೆ ಹೋಗಿ ಹಿಂಗೆ ಬಂದ್ಬಿಟ್ರೆ.
ಹಾಂ ಹಾಂ. ಈಗ ಇದು ಯಾವ ವೆರೈಟಿ? ಇದು ವೆರೈಟಿ ಯಾವುದಿದು ಸೀಬೆ?
ಇದು ತೈವಾನ್ ಅಂದ್ಬಿಟ್ಟು
ತೈವಾನ್ ವೈಟಾ ಪಿಂಕಾ?
ಪಿಂಕು.
ಪಿಂಕು.
ಹಾಂ,
ಓಕೆ, ಸರಿ ಕೊಡ್ರೆ. ಗಾಡಿ ಮಿಕ್ಸಾ?
ಎರಡು ಮಿಕ್ಸ್ ಇದೆ.
ಬನ್ನಿ, ಅಲ್ಲಿ ಗಾಡಿ ಮುಂದೆ ಹಾಕ್ಬಿಡಿ. ಇವ್ರನ್ನೇ ಮಾತಾಡ್ಸೋಕೆ ಬಂದಿದ್ದು ಇವತ್ತು, ಬೈರೇಗೌಡ್ರು ಅಂತ. ಮೊನ್ನೆ ನೋಡಿದೆ ಅಂದಲ್ಲ, ಇವರೇ.
ನೀವು ಒಂದೊಂದು ಅರ್ಧ ಗಂಟೆ ಒಂದೊಂದು ತಾಸು ಹಾಕೊಂಡು ಅಣ್ಣ, ಅಲ್ಲಿ ಕಾಲು ಗಂಟೆ ಅರ್ಧ ಗಂಟೆ ಹಾಕೊಂಡು ಏಕಾಲುವೆ ಹೋಗೋದು.
ಹಾಂ, ಓಕೆ.
ನೀವು ಒಂದಿನ ರಜೆ ಕೊಡಲ್ವಾ, ಇಲ್ಲ ರಜೆ ಕೊಡ್ತೀರಾ?
ಯಾವಾಗಾರ ನಮ್ಗೇನೋ ಮನೆ ತಾವು ಕೆಲಸ ಇದ್ದಿದ್ದ ದಿನ ರಜೆ ಹಾಕ್ತೀವಿ, ಇಲ್ದ ಹೋದ ದಿನ.
ಹಾಂ ಹಾಂ, ಓಕೆ. ಈಗ ಗೌಡ್ರೆ, ನೀವು ಈ ರೀತಿ ಕೆಲಸನ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ಹ್ಞೂ ಈಗಾಗಲೇ ಒಂದು ವರ್ಷ ಆಯಿತು.
ಒಂದು ವರ್ಷ.
ಹಾಂ, ಈತ ಬಂದೆ.
ಸೀಬೆ.
ಹಾಂ, ಸಿಪ್ಪೆ.
ಮೊದಲೇನು ಮಾಡ್ತಿದ್ರಿ?
ಮುಂಚೆ ಚಿಲ್ಲರೆ ಅಂಗಡಿ ಇತ್ತು ಅಣ್ಣ.
ಎಷ್ಟು?
KG 80.
20 ರೂಪಾಯಿ ಕೊಡಿ.
ಕಟ್ ಮಾಡೋಣ
ಹಾಂ, ಯಾರು?
ತಗೊಳ್ಳಿ.
इसका लाया था आज सारे रहने मंगाई दुबई।
ಮುಂಚೆ ಚಿಲ್ಲರೆ ಅಂಗಡಿ ಇತ್ತು, ಅದು ಎತ್ತಿಸ್ಬಿಟ್ರು.
ಹಾಂ, ಓಕೆ.
ಆಮೇಲೆ ಊರಲ್ಲೇ ಏನೋ ಮಾಡಮ ಅನ್ಕೊಂಡೆ, ಏನು ಮಾಡೋಕ್ಕಾಗ್ದೋಯ್ತು.
ಹಾಂ ಹಾಂ.
ಆಮೇಲೆ ತಿರುಗಿ ಇಲ್ಲೇ ಬಂದು
ನಿಮ್ಗೆ ಎಷ್ಟು ಜನ ಮಕ್ಕಳು?
ಇವಾಗ ಬಂದೆ ಪಾಪು, ಗಂಡು ಪಾಪು, 2 ತಿಂಗಳಾಗೈತೆ, 8ನೇ ತಾರೀಕು.
ಓಕೆ, ಗಂಡು ಪಾಪು. ಓಕೆ. ಹಾಂ ಹಾಂ, ಓಕೆ. ಈಗ ನಾನು ಹಿಂಗೆ ಕೇಳ್ತೀನಿ ಅಂತ ಇದು ಮಾಡ್ಕೋಬೇಡಿ. ಇದು ನಿಮಗೆ ಯಾವಾಗಾಯಿತು?
ಇದು ಮಿಷಿನೇ ಲೇಟಾಗಿತ್ತು ಕಬ್ಬಿನ ಗಾಣದಲ್ಲಿ 2024ರಲ್ಲಿ, 2004ರಲ್ಲಿ ಆಲಮನೆ ಲೇಟ್ ಆಗುತ್ತೆ.
ನೀವು ಕಬ್ಬನ್ಗಾಣದಲ್ಲಿ ಹಾಲೆ ಮನೆ? ಹಾಂ ಹಾಂ, ಓಕೆ. ಅಲ್ಲಿ ಹೋಯ್ತಾ ಅದು ಕೈ?
ಇದಾಗಲೇ
ಓಕೆ. ಅದಾದಮೇಲೆ ನೀವು?
ಅದಾದಮೇಲೆ ಕುರಿ ಪರಿ ಮೇಯ್ಸ್ಕೊಂಡು ಊರಲ್ಲೇ ಇದ್ದು, ಆಮೇಲೆ ಆಗಲ್ಲ ಅಂದ್ಬಿಟ್ಟು ಸಿಟಿಗೆ ಬಂದು ಅಂಗಡಿ ಇಟ್ಟಿದ್ದೆ. ಗುರು ಥಿಯೇಟ್ರ್ ತಾವ ಅಂಗಡಿ ಇಟ್ಟಿದ್ದೆ.
ಹಾಂ ಹಾಂ ಹಾಂ,
ಅಲ್ಲೊಂದು 5-6 ವರ್ಷ ಇದ್ದೆ.
ಓಕೆ.
ಆಮೇಲೆ ತಿರ್ಗಾ ಊರಲ್ಲಿ ಒಂದು 2 ವರ್ಷ ಮನೆಗಿನೆ ರೆಡಿ ಮಾಡಿಸ್ಕೊಂಡು ಮದುವೆ ಆಗೋಕ್ಕೆ ಹುಡುಗಿ ನೋಡ್ಕೊಂಡಿದ್ದೆ.
ಹಾಂ ಹಾಂ,
ಆಮೇಲೆ ಯಾರು ಕೊಡಲಿಲ್ಲ. ಇವಾಗ ಡೀಸೆಂಟಾಗೆ ಕೊಟ್ಟರು ಒಂದು ಹುಡುಗಿ.
ಓಕೆ.
ಅವರು ನಮ್ಮ ಥರನೇ ಹ್ಯಾಂಡಿಕ್ಯಾಪ್.
ಹಾಂ ಹಾಂ, ಓಕೆ ಕೊಟ್ರೆ.
ಇವಾಗ 1.5 ವರ್ಷ ಆಯ್ತು ಮದುವೆ ಆಗಿ.
ಓಕೆ. ಅಂದರೆ ನೀವೇನು ಹುಡ್ತಾ ಹ್ಯಾಂಡಿಕ್ಯಾಪ್ ಅಲ್ಲ, ಮಧ್ಯ ಈ ಥರ ಹತಾಚುರಿ ಆಗಿ ಅದಾದಮೇಲೆ ಜೀವನ ಕಷ್ಟ ಅನ್ನಿಸ್ಲಿಲ್ವಾ?
ಆಕ್ಸಿಡೆಂಟ್. ಜೀವನ ಅವಾಗೇನಿಲ್ಲ, ಹುಡುಗಿ ನೋಡಿ ಕಿಡಿದ್ಮೇಲೆ ಕಷ್ಟ ಅನಿಸುತ್ತೆ.
ಹುಡುಗಿ ನೋಡೋಕೆ ಇಳಿದ್ಮೇಲೆ ಕಷ್ಟ ಅನ್ನಿಸ್ತು?
ಹಾಂ, ಆತ ಮುಂಚೆ ಏನು ಕಷ್ಟ ಇಲ್ಲ ಬಿಡೋ, ಜೀವನ ನಡೀತದೆ ಅಂತ ಅನ್ಕೋತಿದ್ದೆ.
ಹಾಂ ಹಾಂ
ಆಮೇಲೆ ಹುಡುಗಿ ನೋಡಿ ಕೇಳಿದ್ಮೇಲೆ ಜನ ಅನ್ನೋ ಮಾತಿಗೆ ಬೇಜಾರಾಯ್ತೈತೆ ಅಷ್ಟೆ.
ಹಾಂ ಹಾಂ, ಓಕೆ.
ಹಿಂಗಾದದ್ಗಲ್ವ ಹಿಂಗೆ ಅನ್ನೋದು, ಚೆನ್ನಾಗಿದ್ರೆ ಅಂತಿದ್ರ
ಹಾಂ, ಓಕೆ
ಆಯ್ತು.
ಓಕೆ ಕೊಟ್ರೆ. ಅಂದರೆ ಈಗ ಜೀವನ ಹೆಂಗೋ ಹೋಗ್ತೈತೆ, ಸಾಕೋ ಹೋಗ್ತೈತೆ. ಜನಗಳ ಮಾತಿಗೆ ತಲೆ ಕೆಡಿಸ್ಕೋಬೇಡಿ.
ಇವಾಗ ಏನು ಅದಕ್ಕೆ ಇವಾಗ ಏನು ನಾವೇನು ಇದು ಮಾಡಲ್ಲ, ಅಂಗಡಿಲಾರ ಇರ್ಬೋದು, ಕೆಳಗಾರ ಇರ್ಬೋದು, ಫುಟ್ಪಾತ್ ಯಾವುದು ಪರವಾಗಿಲ್ಲ, ಯಾವ್ದ್ರಲ್ಲಾರ ನೀ ದುಡಿಬೇಕು ಅನ್ಕೊಂಡು ಜೀವನ ಸಾಕಾಯ್ತೈತೆ, ತೊಂದರೆ ಇಲ್ದಂಗೆ ಮಾಡ್ತಾರೆ.
ಹಾಂ, ಅಷ್ಟೇ. ಓಕೆ. ದಿವಸ ಎಷ್ಟು ದುಡಿತೀರಾ?
ದಿನ ಒಂದೊಂದು ದಿನ 500, 600 ಹಿಂಗೆಲ್ಲ ಸಿಗ್ತದೆ.
ಹಾಂ, ಓಕೆ.
ಕಷ್ಟಪಟ್ಟು ನಡ್ದಂಗೆ ವ್ಯಾಪಾರ ಕ್ಲೀನಾಗಿ ಆಗ್ಬಿಟ್ರೆ ಇದಾಯ್ತು ಸರ್.
ಹಾಂ ಹಾಂ ಹಾಂ, ಓಕೆ ಕೊಟ್ರೆ. ಅದಕ್ಕೇ ನಿಮ್ಗೊಂದು ಏನೋ ಒಂದು ತೋರಿಸ್ಬೇಕು ಜನಕ್ಕೆ, ಈ ರೀತಿ ಕಷ್ಟಪಡ್ತಾರೆ ಇವರು, ಒಂದಷ್ಟು ಜನಕ್ಕೆ ಏನು ಕಷ್ಟನೇ ಗೊತ್ತಿರಲ್ಲ, ಸುಖವಾಗಿರ್ತಾರೆ.
ಹೌದು. ಹ್ಞೂ ಅನ್ನೋನ್. ನಿಜ. ಹಾಂ
ಅವ್ರಿಗೆ ಇದು ಹೆಂಗೆ ಬೆಳೀತಾರೆ ಅಂತಲೂ ಗೊತ್ತಿಲ್ಲ, ಇದು ಬೆಳೆಯೋಕ್ಕೆ ಎಷ್ಟು ದಿನ ಬೇಕು ಅಂತಲೂ ಗೊತ್ತಿಲ್ಲ, ಎಷ್ಟು ಕಷ್ಟ ಇದೆ, ಅಲ್ಲಿಂದ ಬಂದು ಇಲ್ಲಿಗೆ ಬಂದು ನೀವು ಮಾರಾಟ ಮಾಡೋದಕ್ಕೆ ಎಷ್ಟು ಕಷ್ಟ ಇದೆ.
ಹಾಂ, ನಿಜ ಸರ್.
ಈಗ ಬೆಳಗಿನ ಸಾಯಂಕಾಲ ತನಕ ಓಡಾಡ್ತೀರಲ್ವಾ,
ಹಾಂ, ಬೆಳಿಗ್ಗೆ 8 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಇನ್ನು ನೈಟು 9:30 ಗಂಟೆ.
9:30 ತನಕ.
ಹಾಂ, ನೈಟ್ 9:30 ಗಂಟೆ.
ಇಷ್ಟೊತ್ತು ಸುತ್ತಾಡಿದ್ರು ನಿಮಗೆ ಸಿಗುವಂಥದ್ದು 800 600 ಫುಲ್ ವ್ಯಾಪಾರ ಆಗುವಂಥದ್ದು.
ಹಾಂ ಹಾಂ, ಫುಲ್ಲು ಲಾಭನೇ ಸಿಕ್ಕೋದು ಅಷ್ಟು.
ಲಾಭ ಅದರಲ್ಲಿ 800 600 ಸಿಗುತ್ತೆ.
600 ರೂಪಾಯಿ 500 ರೂಪಾಯಿ ಸಿಗ್ತದೆ.
ಓಕೆ ಕೊಡ್ರೆ, ಓಕೆ.
ಫುಲ್ ವ್ಯಾಪಾರನೇ ಇದು ಇರಲ್ಲ.
ಹ್ಞೂ ಹ್ಞೂ ಸರಿ ಕೊಡ್ರೆ.
ಆ ಥರ.
ಮತ್ತಿನ್ನೇನು ಸಮಾಚಾರ ಸ್ಪೆಷಲ್? ಯಾವ ಊರು ಅಂದರೆ ನಿಮ್ಮದು?
ಮಾದೇಗೌಡನ ಕೊಪ್ಪಲು.
ಮಾದೇಗೌಡನ ಕೊಪ್ಪಲು.
ಹಾಂ, ಇಲ್ಲಿ ವೈಯರಳ್ಳಿ, ಚಂದ್ಗಾಲ್ ಆ ಮಾರ್ಗ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆನೇ.
ಓಕೆ, ಎಲ್ಲಿ ಬರುತ್ತೆ ಹೇಳಿ? ಹಾಂ ಹಾಂ ಹಾಂ, ಚಂದಗಾಲು. ಓಕೆ ಗೌಡ್ರೆ. ಹಾಂ ಹಾಂ
ಇದು ಮಾತ್ರ ಕ್ಷೇತ್ರ ಮಾತ್ರ ಇದು ಇದು ಯಾವುದು ಮೇಲ್ಕೋಟೆ.
ಹಾಂ ಹಾಂ, ಹಿಂಗೆ ಬಂದಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅನ್ನಿಸ್ತು, ಅದಕ್ಕೆ ಬಂದೆ.
ಓಕೆ ಸರ್, ಅಂತೀನಿ ಆಯಿತು.
ಅಣ್ಣ ಕೊಡಿ ಕೊಡ್ರೆ.
ಹಾಂ, ಸ್ಮೂತಾಗಿಲ್ಲ ಹಿಂಗೆ.
ಒಂದು ಚಿಕ್ಕದೇ ಕೊಡಿ, ಚಿಕ್ಕದು ಕೊಡಿ, ದೊಡ್ಡದು ಬೇಡ. ಏ ಚಿಕ್ಕ
ಏನಿಲ್ಲ ಬಿಡಿ ಸರ್, ಚೆನ್ನಾಗಿದೆ.
ಅಲ್ಲ, ಇವೆಲ್ಲ ನಿಮಗೆ ಕಟ್ ಮಾಡೋಕ್ಕಾಗಲ್ಲ ಅದು ಇದು ಅಂತ ನಿಮ್ಮ ತಲೆಯಲ್ಲಿ ಬರಲಿಲ್ವಾ?
ಇಲ್ಲ ಸರ್, ಇವೆಲ್ಲ ಮಾಡ್ಬೋದು ಅಂತ ಮಾಡ್ತಾ ಇರೋದು.
ಹಾಂ ಹಾಂ ಹಾಂ, ಓಕೆ, ಒಂದೇ ಸಾಕು, ಒಂದೇ ಸಾಕು.
ಹ್ಞೂ, ಹೌದು, ಎಲ್ಲ ಮಾಡ್ಬೋದು ಅನ್ನೋ ಉದಾಸನೆಗೆ ಮಾಡ್ತಾ ಇರೋದು.
ಹಾಂ ಹಾಂ,
ಆಗೋದಿಲ್ಲ ಅಂದರೆ ಎಲ್ಲೂ ಆಗಲ್ವಲ್ಲ.
ಆಗೋದಿಲ್ಲ ಅಂತಂದ್ರೆ ಏನೂ ಆಗಲ್ಲ.
ಹಾಂ, ಸ್ಟಾರ್ಟಿಂಗ್ ಅನಿಸ್ತದೆ ನಮ್ಮ ಕೈಲಿ ಆಯ್ತದ ಕುಯ್ಕೆ ಅನ್ನಿಸ್ತದೆ.
ಹಾಂ ಹಾಂ ಹಾಂ,
ಏನಿಲ್ಲ, ಅಮ್ಮಮ್ಮಕ್ಕೆ ಕುಯ್ಬೋದಲ್ಲ ಅಂತ.
ಓಕೆ, ಸಾಕು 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 ಸಾಕು.
ಇನ್ನೊಂದು ಸ್ವಲ್ಪ ಬೇಕು.
ಎಷ್ಟು ಕೊಡ್ರೆ?
ಏನು ಸರ್?
ಎಷ್ಟಿದು?
ಏನು ಬೇಡ ಇದು.
ಏ ನೋಡಿ, ನೀವೇನು ಬೇಡ ಅಂತೀರಾ, ಅವ್ರದ್ದೆಲ್ಲ ಫುಲ್ಲು ಕಟ್ನಿಟ್ಟು, ಏ ನೀನು ಎಷ್ಟು ತೊಗೊಂಡಿದ್ಯಾ ಅಷ್ಟು ದುಡ್ಡು ಕೊಟ್ಬಿಟ್ಟು ಹೋಗು ಅಂತಾರೆ.
ಹಾಂ,
ಆದರೆ ನೀವು ಏ ಏನು ಬೇಡ ತಗೋ ಹೋಗಿ 1 kg ಕೊಡ್ತೀನಿ ಅಂತೀರಾ. ಅದು ಸರಿ ಕೊಡ್ರೆ, ಬರ್ತೀನಿ, ಬಾಯ್.
ಸರಿ ಸರಿ ಸರ್, ಆಯಿತು, ಓಕೆ.
ನೋಡ್ದ ಗುರು, ಈ ರೀತಿ ಜನಗಳು ತುಂಬ ಜನ ಇರ್ತಾರೆ. ಅವರು ಬದುಕಬೇಕು ಅಂತಿರ್ತಾರೆ, ಜೀವನ ಮಾಡಲೇಬೇಕು ಅವರಿಗೆ. ಜೀವನ ಮಾಡಲಿಲ್ಲ ಅಂದರೆ, ಕಾಸು ಸಂಪಾದನೆ ಮಾಡಲಿಲ್ಲ ಅಂದರೆ ಜೀವನ ನಡೆಯಲ್ಲ. ಅವ್ರ ಕೈಲಿ ಆಗಲ್ಲ ಅಂತ ಕೂತ್ಕೊಂಡ್ರೆ ಅವ್ರ ಜೀವನ ನಡೆಯಲ್ಲ. ಆಗದೆ ಇದ್ದರೂ ಏನೋ ಒಂಥರ ಮಾಡಿಕೊಂಡು ಜೀವನ ಮಾಡಲೇಬೇಕು. ಅದನ್ನೇ ಈಗ ಅವ್ರು ಮಾಡ್ತಾ ಇರೋದು, ತುಂಬ ಜನ ಮಾಡ್ತಾ ಇದ್ದಾರೆ. ನೋಡಬೇಕು, ಮಾತಾಡಿಸ್ಬೇಕು, ಅವಾಗ ನಿನ್ನ ಜೀವನ ಏನು ಗುರು, ನನ್ನ ಜೀವನ ಎಷ್ಟೊಂದು ಚೆನ್ನಾಗೈತೆ ಅಂತ ಅನ್ಸುತ್ತೆ. ಅಲ್ಲಿವರೆಗೂ ನಿನಗೆ ಏನೋ ಅತೃಪ್ತಿನೇ ಇರುತ್ತೆ ನಿನ್ನ ಜೀವನದಲ್ಲಿ. ಏನಂದ್ರೆ ಏನಕ್ಕೂ ತೃಪ್ತಿ ಇಲ್ಲ. ನನ್ನ ಫ್ರೆಂಡ್ ಹತ್ರ 200 cc bike ಇದೆ, ನನ್ನ ಹತ್ರ 100 cc bike ಇದೆ, ಅವನ ಹತ್ರ ದುಡ್ಡಿದೆ ಜಾಸ್ತಿ, ನನ್ನ ಹತ್ರ ದುಡ್ಡಿಲ್ಲ. ಈ ರೀತಿ ಒಂದಷ್ಟು ಕಂಪ್ಯಾರಿಸನ್ ಮಾಡ್ತಾ ಇರ್ತೀವಿ ನಾವು ನಮ್ಮ ಗೊತ್ತಿರೋರಿಗೆ, ನನ್ನ ಫ್ರೆಂಡ್ಸ್ಗೆ, ಫ್ರೆಂಡ್ ಸರ್ಕಲ್ಗೆ, ಅವ್ರಿಗೆ ಇವ್ರಿಗೆ. ಅವ್ರನ್ನ ಕಂಪೇರ್ ಮಾಡಿಕೊಂಡು ಅವ್ರ ಜೊತೆ ನನ್ನನ್ನು ಹೋಲಿಸ್ಕೊಂಡು ಮಾತಾಡ್ತಾ ಇರ್ತೀವಿ. ಆದರೆ ನಾವು ಜಗತ್ತನ್ನ ನೋಡಬೇಕು. ಜಗತ್ತನ್ನ ನೋಡಿದಾಗ ನಮಗೆ ಗೊತ್ತಾಗತ್ತೆ, ಹೋಗು ಇಲ್ಲ ಗುರು ನಾನು ಆರಾಮಾಗಿದ್ದೀನಿ, ನನ್ನನ್ನು ದೇವ್ರು ಚೆನ್ನಾಗಿ ಮಡಗಿದ್ದಾನೆ, ನಾನು ಇನ್ನೂ ಚೆನ್ನಾಗಿರಬೇಕು ಅಂದರೆ ನಾನು ಕೆಲಸ ಮಾಡಬೇಕು, ಆವಾಗಲೇ ನನ್ನ ಒಂದು ಉದ್ಧಾರ ಸಾಧ್ಯ. ಇಲ್ಲ ಅಂದರೆ ಉದ್ಧಾರ ಸಾಧ್ಯ ಇಲ್ಲ. ಯಾರು ಉದ್ಧಾರ ಆಗಬೇಕು ಅಂದರೆ ಅವ್ರ ಕೆಲಸ ಅಷ್ಟೇ ಕಾರಣ.
ಅದನ್ನು ಬಿಟ್ಟು ಸುಮ್ಮನೆ ಕುತ್ಕೊಂಡು ಆಗ್ತಾ ಇರೋ ವಿಚಾರಗಳ ಬಗ್ಗೆ ಮಾತಾಡಿಕೊಂಡು ಸೋಷಿಯಲ್ ಮೀಡ್ಯಾದಲ್ಲಿ ಟೈಮ್ ಪಾಸ್ ಮಾಡ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಉದ್ಧಾರ ಆಗಲ್ಲ. ಹಾಗಾಗಿ ಮೊಬೈಲ್ನ ಸ್ವಲ್ಪ ಕಡಿಮೆ ಯೂಸ್ ಮಾಡಿಸಿ ಮಕ್ಕಳಿಗೆ. ಅವ್ರ ಗುರಿ ಏನು ಅಂತ ಇವಾಗಲೇ ಅವ್ರ ಗೋಲ್ ಏನು, ನಿನ್ನ ಗುರಿ ಏನಪ್ಪ ಅಂತ ಕೇಳಿ ಅದ್ರ ಕಡೆ ಅವ್ರ ಫೋಕಸ್ ಇರಲಿ. ಮೊಬೈಲ್ ಕೊಟ್ಬಿಟ್ಟು ಈಗಲೇ ಹಾಳು ಮಾಡಬೇಡಿ ಮುಂದಿನ ಪೀಳಿಗೆಯನ್ನು. ಯಾಕಂದರೆ ಇವಾಗ 1 ವರ್ಷ, 2 ವರ್ಷ, 3 ವರ್ಷಕ್ಕೆ ಮೊಬೈಲ್ ನೋಡ್ಕೊಂಡು ಕೂತ್ಕೊಬಿಟ್ರೆ ಅವ್ನ ಕಣ್ಣು 8 ವರ್ಷಕ್ಕೆ ಹಾಳಾಗ್ಬಿಡುತ್ತೆ. ಈ ರೀತಿ ಸಮಾಜ ಹೆಂಗೆ ಹೋಗುತ್ತೆ, ಹೆಂಗೆ ಹೋಗ್ತಾ ಇದೆ ಅಂತ ಹೇಳೋಕ್ಕೆ ಆಗ್ತಾಯಿಲ್ಲ. ಇದನ್ನೇನೋ ಒಂದು ವೀಡಿಯೋದಲ್ಲಿ ತೋರಿಸ್ಬೇಕು ಅಂತ ನನಗೆ ನಿನ್ನೆ ಅನ್ನಿಸ್ತು, ಮೊನ್ನೆ ಅನ್ನಿಸ್ತು. ಇನ್ನೇನು ಹಿಮಾಲಯನ್ ಗಾಡಿ ಓಡ್ಸೋಕೆ ಹೋಗ್ತೀನಲ್ಲ ಅವಾಗ ತೋರ್ಸೋಣ ಅಂತ ಅವಾಗಲೇ ಅಂದ್ಕೊಂಡಿದ್ದನ್ನ ಮಾಡಬೇಕು ಅಂದ್ಬಿಟ್ಟು ಈಗ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಇಷ್ಟೇ ಸ್ನೇಹಿತರೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೆ ಇನ್ಯಾವಾಗಾದರೂ ಎಲ್ಲರೂ ಹೋಗಬೇಕು ಅಂತ ಅನ್ನಿಸ್ದಾಗ, ಗೋಪ್ರೋ ಹಾಕೋಬೇಕು ಅಂತ ಅನ್ನಿಸ್ದಾಗ ಇನ್ನೊಂದು ವಿಡಿಯೋ ಬರುತ್ತೆ.